ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಸೋಮವಾರದ ವ್ಲಾಗು. ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲನೂ ಬೇಗನೆ ಎದ್ದಿದ್ದೆ. ಸೊ ಬೇಗ ಎದ್ದು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇರೋದು ವ್ಲಾಗ್ನ. ಸೋಮವಾರದಿಂದ ಏನಾಗಿತ್ತು ಅಂದರೆ, ನನಗೆ ಹೋಟೆಲ್ ಕೆಲಸ ನಾನೇ ಮಾಡ್ಕೋಬೇಕಂದ್ರೆ ನಾಷ್ಟ ಕೂಡ ಫುಲ್ಲು ಹೋಟೆಲ್ ಕೆಲಸ ಫುಲ್ಲು ಮುಗಿಸಿ ಗಾಡಿ ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ಹೋಟೆಲ್ ಹತ್ರ ಹೋಗೋದಾಗಿ ಮಾತಾಗಿತ್ತು. ಸೊ ಅಲ್ಲಿಂದ ಇಲ್ಲಿಂದ ಇಬ್ಬರು ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದೆ ನಾನು. ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕಲ್ವ. ನಾಲ್ಕು ಗಂಟೆ ನಾಲ್ಕೂವರೆಗೆಲ್ಲ ಟೀ ಅಂಗಡಿ ಹತ್ರ ಒಬ್ಬರು ಹೋದರೆ ಒಬ್ಬರು ಅಡುಗೆ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ. ಸೊ ನಾನು ಎದ್ದು ಫಸ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ನೈಟ್ ಹಂಗೆ ಬಿಟ್ಬಿಟ್ಟಿದ್ದೆ. ಆ ಪಾತ್ರೆ ಎಲ್ಲ ಉಜ್ಜಿ ಕ್ಲೀನ್ ಮಾಡೋಣ ಅಂತ ಹೇಳಿ ಹೋದೆ. ಸೊ ಹೆಂಗಾಗ್ಬಿಟ್ಟಿದೆ ಅಂದರೆ ಮೈ ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋಕ್ಕಾಗದೆ, ನಿದ್ದೆ ಇಲ್ಲದೆ, ರೆಸ್ಟ್ ಇಲ್ಲದೆ, ಒಂದೇ ಸರಿಯಾಗಿ ಕೆಲಸ ಜಾಸ್ತಿ ಆಗ್ತಾ ಇರೋದ್ರಿಂದ ಫುಲ್ಲು ಮೈ ಫುಲ್ಲು ಟಯರ್ಡ್ ಆಗ್ತಾಯಿದೆ. ಸೊ ಏನಕ್ಕಾದರೂ ನಾನು ಇಷ್ಟು ಕೆಲಸ ಒಪ್ಕೊಂಡು ಅನ್ಸೋಗುತ್ತೆ. ಸೊ ಹಾಗೆಯೇ ಹೆಂಗಾಗಿದೆ ಅಂದರೆ, ಇವತ್ತು ಅಂದರೆ ಇದು ಬಂದು ಸೋಮವಾರದ ಬ್ಲಾಗ್ ಆಗಿದ್ರೆ ಕೂಡ ಇವತ್ತು ಬುಧವಾರ ಹಬ್ಬದ ದಿನ ನಾನು ಇದನ್ನು ವಾಯ್ಸ್ ಕೊಡ್ತಾ ಇರೋದು. ಸೊ ಹಬ್ಬದ ದಿನ ಯಾವುದೇ ರೀತಿ ವಿಡಿಯೋ ಮಾಡ್ಕೊಂಡಿಲ್ಲ ನನ್ನ ರೊಟೀನ್ನ, ಯಾಕಂದರೆ ನಾನು ಏನೂ ಕೆಲಸನೇ ಮಾಡಲಿಲ್ಲ. ಜಸ್ಟ್ ಹೋಗಿ ಪೂಜೆ ಮಾಡ್ಕೊಂಬಂದಿದ್ದೆ ಅಷ್ಟೇ. ಅಂಗಡಿ ಹತ್ರ ಮೂರು ಗಂಟೆಗೆ ಬಾಗ್ಲಾಕ್ಬಿಟ್ಟು ಬಂದು ಚೆನ್ನಾಗಿ ಮಲ್ಕೊಂಡಿದ್ದೆ ಹೋಗ್ಬಿಟ್ಟಿದ್ದೀನಿ. ಸೊ ಆಮೇಲೆ ಒಂದು ಪೂಜೆಗೆ ಅಂತ ಇದನ್ನು ಕರೆಸಿದ್ರು, ಅಲ್ಲೋಗಿ ವಿಡಿಯೋಸ್ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿದೆ ಅದು, ನಂಗೆ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಶಿವಪಾರ್ವತಿ ವೇಷ ಹಾಕಿರೋರನ್ನ ಕರೆಸಿದ್ರು, ಮತ್ತು ಕಾಂತಾರ ಮೂವಿನ ರೀಕ್ರಿಯೇಟ್ ಮಾಡ್ದಂಗಿತ್ತು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಎಲ್ಲ ಫೋಟೋಸು ಕೂಡ. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಂಗೆ ಜಾಸ್ತಿ ಹೊತ್ತು ಇರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ನ ಮಾಡಿಕೊಂಡು ನಾನು ಮನೆಗೆ ಬಂದ್ಬಿಟ್ಟೆ. ಸೊ ಇನ್ನು ನನಗೆ ಬೆಳಗ್ಗೆ ಸೋಮವಾರದ ಬೆಳಗ್ಗೆ ಬಂದು ಇಷ್ಟೆಲ್ಲ ಕೆಲಸ ಆದಮೇಲೆ ರೂಮ್ ಒರೆಸಿ, ಮನೆ ಒರೆಸಿ, ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಆಚೆ ಎಲ್ಲ ನೀರು ಹಾಕಿ, ರಂಗೋಲಿ ಹಾಕಿ, ಸ್ನಾನ ಮಾಡಿಕೊಂಡು ದೇವ್ರಿಗೂ ಕಡ್ಡಿ ಹಚ್ಚಿ ನಾನು ಹೋಗಿ ಇದು ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಐದೂವರೆ ಐದು ಮುಕ್ಕಾಲ್ಗೆಲ್ಲ ಅಡುಗೆ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೇ ಹೋಗೋದು. ಯಾಕೆ ಅಂದರೆ ಲೇಟ್ ಆದಷ್ಟು ಮತ್ತೆ ನನಗೆ, ಯಾಕಂದರೆ ಎಲ್ಲ ಒಟ್ಟಿಗೆ ಕೆಲಸ ಆಗಬೇಕಾಗುತ್ತೆ. ಈ ಕಡೆ ಇಡ್ಲಿ, ದೋಸೆ, ರೈಸು, ಚಟ್ನಿ ರುಬ್ಕೊಬೇಕು, ಮತ್ತು ಟೊಮೆಟೊ ಚಟ್ನಿಗೂ ಪ್ರಿಪೇರ್ ಆಗಬೇಕು. ಇಷ್ಟೆಲ್ಲ ಮಾಡಿಬಿಟ್ಟು ಎಷ್ಟಾಗುತ್ತೋ ಅಷ್ಟು ಪಾತ್ರೆ ಉಜ್ಜಬೇಕು. ಪಾತ್ರೆ ಉಜ್ಜಿ ಎತ್ತು ಒಳಗಡೆ ಇಟ್ಬಿಟ್ಟು ಗಾಡಿ ಜೋಡಿಸಿ ಹೋಗಬೇಕು.
ಒಂದೂವರೆ ಅವರ್ ಎರಡು ಅವರಲ್ಲಿ ಇಬ್ಬರಿದ್ದರೆ ಕೆಲಸ ಬೇರೆ ಥರ ಇರುತ್ತೆ. ಸೊ ಆಫ್ ಆಫ್ ಥರ ಡಿವೈಡ್ ಆಗಿಬಿಡುತ್ತೆ, ಅವರೊಂದು ನಾವೊಂದು ಅಂತಾಗುತ್ತೆ. ಬಟ್ ಇಲ್ಲಿ ಸಿಂಗಲ್ ಇರಬೇಕಾದ್ರೆ ಎಲ್ಲ ಕೆಲಸನೂ ಇಡ್ಲಿ ಹಾಕೋತಾಗಿನಿಂದ ಹಿಡಿದು ಪ್ರತಿಯೊಂದೂ ಒಳ್ಳೆ ಇದನ್ನು ಬುಗುರಿ ತಿರುಗ್ದಂಗೆ ರೊಟೇಟ್ ಆಗ್ತಾನೆ ಇರಬೇಕು. ಇಲ್ಲಿ ಒಂದು ಚೂರು ಉಕ್ಕೋಗ್ಬಿಡುತ್ತೆ, ಇಲ್ಲಿ ನೋಡುವ ಚಟ್ನಿ ರುಬ್ಬಬೇಕು, ಮಿಸ್ ಆದರೆ ಮೇಲೆ ಎಗರುತ್ತೆ. ಆಮೇಲೆ ಪಾತ್ರೆ ಉಜ್ಕೋಬೇಕು, ಜೋಡಿಸ್ಕೋಬೇಕು, ಟೈಮ್ ಆಗೋದರೆ ಮತ್ತೆ ಇದಾಗ ಇಡ್ಲಿ ಹಾಕ್ಕೋಬೇಕು, ಯಾರಾದರೂ ಬಂದು ಏನಾದರೂ ಪಾರ್ಸಲ್ ಕೇಳಿದ ಓಕೆ ಕೊಡಬೇಕು. ಈ ಥರ ತುಂಬ ಸಿಕ್ಕಾಪಟ್ಟೆ ಕೆಲಸ. ಹೆಂಗೆ ನೋಡಿದವ್ರ ಕಣ್ಣಿಗೆ ಮಾತ್ರ ಏನಂದರೆ ಅಯ್ಯೋ ಅವ್ರಿಗೇನಪ್ಪ ಆ ಕೆಲಸ ಮಾಡ್ತಾರೆ ಈ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಅನುಭವ್ಸೋರ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ಇನ್ನೊಂದೇನೆಂದರೆ ಸೋಮವಾರ ಬುಧವಾರ ಹಬ್ಬ ಇರೋದ್ರಿಂದ ಹೂವು ಹಾಕೋಣ ಸ್ವಲ್ಪ ಹೋಗುತ್ತೆ ಅಂತ ಅಂದ್ಬಿಟ್ಟು ಒಂದು ಆಸೆ ಮೇಲೆ ಹೂವು ಹಾಕಿದೆ. ನಂಗೆ ನಿಜವಾಗ್ಲೂ ನನಗೆ ಅಳುನೇ ಬಂದ್ಬಿಡ್ತು. ಏನಕ್ಕಾದರೂ ನಾನು ಹೂವು ಹಾಕಿದ್ನೋ ಅನ್ನೋಷ್ಟು ನನ್ನ ಮನಸ್ಸಿಗೆ ಬೇಜಾರು ಮಾಡಾಕಿದ್ರು ಜನ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟ ನಮ್ಮದು, ಸಾಲ ನಮ್ಮದು, ದುಡ್ಡು ನಮ್ಮದು, ಕಷ್ಟಪಟ್ಟಲ್ಲಿ ದುಡಿಯೋರು ನಾವು. ಇಷ್ಟೆಲ್ಲ ಮಾಡಿ ಕೂಡ ನಿಮಗೇನೆ ನಿಮಗೇನು ನಿಮಗೇನು ಅಂತಾರೆ. ಸೊ ನೀರು ಹಿಡಿಯೋಣ ಅಂದ್ಬಿಟ್ಟು ಐದು ಗಂಟೆಯಲ್ಲಿ ನೀರಿಗೆ ಹಾಕಿದೆ. ನೀರು ಹಾಕಿ ಹಿಡಿಯೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ರೆ ಯಜಮಾನ್ರು ಇವತ್ತು ನನ್ನ ಕೈಯಲ್ಲಿ ಹೋಟ್ಲಾಗಲ್ಲ, ನಾನು ಹೋಟ್ಲಿಗೆ ಹೋಗಲ್ಲ ಅಂದರು. ಸರಿ, ನಾನೇನು ಮಾಡಿದೆ ಅಂದರೆ ಹೂಗೆ ಹೋಗಬೇಕು ನಾನು ಒಂಬತ್ತು ಹತ್ತು ಗಂಟೆಗೆ, ಅಮ್ಮ ನೀನು ಹೋಟ್ಲ್ ಹತ್ರ ಬಾ, ಅಲ್ಲಿರು, ಅಂಗಡಿ ಹತ್ರ ಬಾ, ನೀನಿರು, ನಾನು ಹೋಗಿ ಹೂವು ಹಾಕ್ಕೊಂಬರ್ತೀನಿ ಅಂದೆ. ಆಮೇಲೆ ನೀನು ಹೋಟ್ಲು ಮಾಡು, ನಾನು ಅಂಗಡಿಗೆ ಹೋಗ್ತೀನಿ ಅಂತ ಹೇಳಿ ಅವರು ಹೋದರು. ಸೊ ನಾನು ಯಾಕೆ ಮಾತು ಹೇಳ್ದೆ ಅಂದರೆ, ಕಷ್ಟಪಡೋರು ನಾವು. ಬೆಳಗ್ಗೆಯಿಂದ ಸಂಜೆವರೆಗೂ ಹೂ ಅಂಗಡಿಯಲ್ಲಾಗಿರ್ಬೋದು, ಟೀ ಅಂಗಡಿಯಲ್ಲಾಗಿರ್ಬೋದು, ಇಲ್ಲ ಹೋಟೆಲಲ್ಲಾಗಿರ್ಬೋದು, ಕಷ್ಟ ಬೀಳೋಳು ನಾನು, ಪಾತ್ರೆ ಉಜ್ಜೋಳು ನಾನು, ಅಡುಗೆ ಮಾಡೋರು ನಾವು, ಪ್ರತಿಯೊಂದು ನಮ್ಮ ಒಂದು ನೋವುಗಳಿಗೆ ಒಂದು ಇದಾಗೋರು ನಾವು. ಕಷ್ಟ ಎಷ್ಟಿದೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಆದರೆ ನೋಡಿದವ್ರ ಕಣ್ಣಿಗೆ ಮಾತ್ರ ಅಯ್ಯೋ ಅವ್ರಿಗೇನು, ಅದು ಮಾಡ್ತಾರೆ ಇದು ಮಾಡ್ತಾರೆ, ಇನ್ನೆಷ್ಟು ಅಂತ ಬೇಕು, ಏನು ಪ್ರಪಂಚದಾಗಿರೋದೆಲ್ಲ ಅವ್ರಿಗೆ ಬೇಕಾ ಅಂತಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ನಾವು ಯಾವುದೇ ರೀತಿ ಬೇರೆಯವ್ರ ದುಡ್ಡಿಗೆ ಆಸೆ ಪಡ್ತಾಯಿಲ್ಲ, ಕಷ್ಟಪಟ್ಟು ದುಡ್ಡು ತಿಂತಾಯಿದ್ದೀವಿ ಅಂತ. ಬಟ್ ಜನಗಳ ಬುದ್ಧಿನೇ ಸರಿ ಇಲ್ಲ ಅಲ್ವಾ? ಏ ಏನೋ ಒಂದು ಮಾಡಿಕೊಂಡು ಲೈಫಲ್ಲಿ ಚೆನ್ನಾಗಿರಲಿ, ಆಶೀರ್ವಾದ ಮಾಡಬೇಕು, ಚೆನ್ನಾಗಿರಮ್ಮ, ದುಡ್ದು ಆರಾಮಾಗಿರಮ್ಮ ಅಂತ. ಬಟ್ ಇವರೆಲ್ಲ ಮೋಸನೇ ಮೋಸ ಅಂತೀರ. ನಂಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಪ್ರತಿಯೊಬ್ಬರನ್ನೂ ಬೈದೇ ಕಳಿಸಿದ್ದೀನಿ ನಾನು. ಮಗಳಿಗೆ ಫೀಸ್ ಕೂಡ ಕಟ್ಟಿಲ್ಲ, ನೀವು ಕೊಡ್ತೀರಾ ಅಂತ. ಅಷ್ಟು ಬೇಜಾರಾಯಿತು ನನಗೆ. ಸೊ ಇನ್ನು ಸ್ನಾನ ಎಲ್ಲ ಆದಮೇಲೆ ದೇವ್ರಿಗೆ ದೀಪ ಹಚ್ಚೋಣ ಅಂದ್ಬಿಟ್ಟು ಹಚ್ಚಿದೆ. ಇನ್ನು ಸಂಜೆ ಮತ್ತೆ ದೇವ್ರ ಫೋಟೋಸ್ ಎಲ್ಲ ತೆಗೆದುಬಿಟ್ಟು ನಾನು ಇದು ಮಾಡಬೇಕಾಗಿತ್ತು, ದೇವ್ರ ಫೋಟೋಸ್ ಒರೆಸ್ಬೇಕಾಗಿತ್ತು. ಆ್ಯಕ್ಚುಲಿ ದೇವ್ರ ಫೋಟೋಸ್ ಒರೆಸಿದ್ದು ನಾನು ಸೋಮವಾರ ನೈಟು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ಫೋಟೋಸ್ ಒರೆಸೋದಕ್ಕೆ. ದೇವ್ರ ಸಾಮಾನು ಉಜ್ಜಿ ಫೋಟೋಸ್ ಒರೆಸಿ ನಾನು ಹೋಗಿ ಮಲಗೋಷ್ಟ್ರೊಳಗಾಗಿ ಹನ್ನೆರಡು ಗಂಟೆ. ಮತ್ತು ನಾನು ಬುಧ ಮಂಗಳವಾರ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಬೇಕಿತ್ತು, ಹೂವು ಇತ್ತಲ್ವ, ಸೊ ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ. ಇನ್ನು ಹೋಟ್ಲಿಗೆ ಬಂದೆ. ಹೋಟ್ಲಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ನಾರ್ಮಲ್ ಟೊಮೆಟೊ ಬಾತು, ಇಡ್ಲಿ, ದೋಸೆ, ರೈಸ್ ಇಷ್ಟೇ. ಸೊ ಟೊಮೆಟೊ ಬಾತ್ಗಿಂತ ಪುದೀನ ಪಲಾವ್ ಮಾಡಿದೆ. ಎಲ್ಲರೂ ನಾನೇ ಮಾಡೋದ್ರಿಂದ ಮಾಡಿಬಿಟ್ಟು ಅನ್ನ ಎಲ್ಲ ಕಲಸಿ ಗಾಡಿಯೆಲ್ಲ ಜೋಡಿಸಿ ಹೋಗೋಷ್ಟ್ರೊಳಗಾಗಿ ಎಂಟು ಗಂಟೆ ಹಾಗೆ ಹೋಯಿತು. ಎಂಟು ಗಂಟೆಗೆ ಹೋಗಿ ಯಜಮಾನ್ರನ್ನ ಅಲ್ಲಿಂದ ಕಳಿಸ್ದೆ, ಅವ್ರ ಗಾಡಿ ತಳ್ಳಿದ್ರು. ಆಮೇಲೆ ನಾನು ಹೋಗಿ ಒಂದು ಎಂಟು ಒಂಬತ್ತು ಗಂಟೆ ಮೇಲೆ ಹೋಗಿ ನಮ್ಮ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ನಾಷ್ಟ ಎಲ್ಲ ತಿಂದಮೇಲೆ ಅಮ್ಮನ ಕರ್ಕೊಂಡೋಗಿ ಟೀ ಅಂಗಡಿಯಲ್ಲಿ ಕೂರಿಸ್ಬಿಟ್ಟು ನಾನು ಹೂ ತರಕ್ಕೆ ಹೋಗಿದ್ದು. ಪಾ ದೇವ್ರೆ, ಹೂ ರೇಟ್ ಕೇಳಿದ್ರೆ ಎಲ್ಲರೂ ಶಾಕೇ ಆಗ್ತೀರಾ, ಸಿಕ್ಕಾಪಟ್ಟೆ ಹೂವು ರೇಟ್ ಜಾಸ್ತಿ ಇದೆ. ಸೊ ತಂದು ಮಾರೋರ್ಗಂತೂ ನಿಜವಾಗ್ಲೂ ಆಗೋದೇ ಇಲ್ಲ. ಸೊ ಮುನ್ನೂರು ಮುನ್ನೂರೈವತ್ತು ಹೂವು, ಅದ್ರಲ್ಲಿ ಸಿಗೋದು ಒಂದು ರೂಪಾಯಿ ಎರಡು ರೂಪಾಯಿ ಕೂಡ ಸೀರಿಯಸ್ಸಾಗಿ ಸಿಗಲಿಲ್ಲ, ಸಿಗೋದು ಇಲ್ಲ. ತುಂಬ ಜನ ಲಾಸ್ ಮಾಡ್ಕೊಂಡಿದ್ದಾರೆ ಈ ಟೈಮು. ಹಬ್ಬನ ನಂಬ್ಕೊಂಡು ಪ್ರತಿ ಇದಕ್ಕೂ ಜಾಸ್ತಿ ಹೂವು ಹಾಕ್ಬಿಟ್ಟಿದ್ದಾರೆ. ಸೊ ಆ ಕಟ್ಟಿ ಮಾರೋದಾಗಿರ್ಬೋದು, ಹಾಗೆ ಪುಡಿ ಹೂವು ಆಗಿರ್ಬೋದು, ಅವ್ರು ಮಾ ಅಷ್ಟೆಲ್ಲ ಕಷ್ಟಪಟ್ಟು ಹಾಕಿದರೆ ಕೂಡ ಯಾವುದೇ ರೀತಿ ಹೇಳ್ಕೊಳ್ಳೋ ಅಂತ ಬಿಸ್ನೆಸ್ ಏನಿರಲಿಲ್ಲ. ತುಂಬ ಅಂದರೆ ತುಂಬ ಕಡಿಮೆ. ನೀ ನಂಗೆ ಸಿಕ್ಕಾಪಟ್ಟೆ ಅಳುನೇ ಬಂದ್ಬಿಡ್ತು, ನಂಗೆ ಬೇಜಾರಾಗೋಯ್ತು ನನಗೆ. ಓ ಯಾಕಪ್ಪ ಹಿಂಗೆ ಮಾಡ್ಬಿಟ್ಟ ದೇವರು ನಮಗೆ, ಇಷ್ಟು ಮೋಸನ ಅಂತ ಅನ್ನಿಸ್ತು. ಬಟ್ ಆದರೂ ಓಕೆ ಓಕೆ ಅಸಲು ಬಂತು, ಲಾಭ ನೋಡಲಿಲ್ಲ ನಾನು. ಬಟ್ ಆದರೂ ನನಗೆ ತುಂಬ ಇಷ್ಟ ಹೂವು ಮಾರೋದು, ವ್ಯಾಪಾರ ಮಾಡೋದು. ಸೊ ನನ್ನ ಇಷ್ಟಕ್ಕೇ ಹಾಕ್ಕೊಂಡಿದ್ದು, ದೇವ್ರ ಕೈ ಹಿಡಿದ್ರೆ ಸಾಕಪ್ಪ ಅಂತ. ನೋಡೋಣ ಮುಂದೆ ದೇವ್ರ ಕೈ ಹಿಡಿತಾನ ಕೈ ಬಿಡ್ತಾನೋ ನನಗೆ ಸೀರಿಯಸ್ಸಾಗಿ ಗೊತ್ತಿಲ್ಲ. ನೋಡೋಣ, ದೇವ್ರನ್ನ ನಂಬಿದ್ದೀನಿ, ದೇವರೇ ಮುಂದಕ್ಕೆ ನಮಗೆ ಎಲ್ಲನೂ ಅಂತ. ಇನ್ನು ಅನ್ನ ಆಯಿತು, ಟೊಮೆಟೊ ಬಾತ್ನ ಕಲಿಸ್ತಾ ಇದ್ದೆ. ಅಷ್ಟರೊಳಗೆ ಚಿಕ್ಕಮ್ಮ ಬಂದರು, ಅಕ್ಕಿ ತೊಗೊಂಡು ಹೋಗೋಣ ಅಂತ ಕಡುಬಿಗೆ. ಆದರೆ ಇದು ನಮ್ಮ ಮನೇಲಿ ಇರಲಿಲ್ಲ, ಅವರು ದುಡ್ಡು ಕೊಟ್ಟು ತೊಗೊಂಡ್ರು. ಇನ್ನು ನಾನು ಅನ್ನ ಎಲ್ಲ ಮಾಡಿಬಿಟ್ಟು ಪಾತ್ರೆ ಒಳಗಡೆ ಹಾಕಿ ಕಲಸಿಬಿಟ್ಟು ನೀಟಾಗಿ ಎಲ್ಲ ಇದು ಮಾಡಿದೆ. ಇನ್ನು ನನ್ನ ಕೈಲಿ ಇಷ್ಟು ಫಾಸ್ಟಾಗಿ ಕೆಲಸ ಮಾಡೋಷ್ಟ್ರೊಳಗಾಗಿ ಬೆನ್ನು ಚೊಳಕು ಹೊಡೆದ್ಬಿಡ್ತು. ಇನ್ನು ಹೂವು ಕಟ್ತಾಯಿದ್ದೆ. ಅಣ್ಣೊಂದು ಅಣ್ಣ ಬಂದು ನಾವು ವಿಡಿಯೋಸ್ ಮಾಡ್ತಿದ್ರು, ವಿಡಿಯೋಸ್ ಮಾಡ್ತೀನಮ್ಮ ಅಂತ ಮಾಡ್ಕೊಳ್ಳಿ ಅಂದೆ. ಇಷ್ಟೇ ಇವತ್ತಿನ ವ್ಲಾಗು ರೊಟೀನು. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇರಲಿ. ಸೊ ನಾನು ಕಷ್ಟಪಟ್ಟು ಏನಾದರೂ ಒಂದು ಮಾಡ್ತಾ ಇರ್ತೀನಿ, ದೇವರ ಆಶೀರ್ವಾದ ಇರಲಿ, ಕೇಳ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.